ಬಾಳ ದೊಡ್ಡವಪ್ಪ ಇವ ಮ್ಯಾಲಿನ ಸಾಹುಕಾರ ಎಂತ ದೊಡ್ಡದು ಕಟ್ಸ್ಯಾನಪ್ಪ ನಾಟಕ ಥಿಯೇಟರ್. ಭೂಮಿ ಮ್ಯಾಲೆ ಆಕಾಶಂದು ಹೊಚ್ಚಿಗೆ ಮಾಡ್ಯಾನು, ಸೂರ್ಯ ಚಂದ್ರನ್ ಬೆಳಕು ಮಾಡಿ ಥಿಯೇಟರ್ ಕಟ್ಟ್ಯಾನು. ಕಷ್ಟ ಸುಖದ ಪರದೆ ಹಿಂದ ಏರಿ ಇಳುವತೈತಿ, ಒಳ್ಳೇದ್ ಕೆಟ್ಟದ ಪೇಟಿ ತಬಲ ಆಟದಾಗ ನುಡ್ತೈತಿ. ದಿನಕ್ಕೊಂದ ಜೀವನದಾಗ ಹೊಸ ಕತಿ ಬರದ ಎಲ್ಲಾ ಮಂದಿನ ಆಟಕ್ಕೆ ನಂದ ಹಚ್ಚಾನು ಕರೆದ. ಗಂಡ ಹೆಣ್ಣ ಜೋಡ ಮಾಡಿ ಹಚ್ಚಾನ ಆಟಕ್ಕ, ಈ ಆಟದ ಕಂಪನಿ ಥಿಯೇಟರ್ಕೆಲ್ಲ ಅವನ ಮಾಲಕ್ಕ. ಆಟದ ಮಂದಿಗೆ ಅನ್ನ ಮಾಡಿ ಊಟಕ್ಕೆ ಹಾಕ್ತಾನು, ಕಳ್ಳರ್ ಸುಳ್ಳರ್ ಒಳ್ಳೆಯವ್ರಿಗೆ ಇಲ್ಲಿ ಪಾರ್ಟ್ ಕೊಟ್ಟಾನು. ಆಟದ ಕಂಪನಿಯಾಗ ಥಿಯೇಟರ್ ಮಾಲಕ್ ಯಾರಿಗೂ ಕಂಡಿಲ್ಲ, ಈ ಆಟದ ಕಂಪನಿ ಥಿಯೇಟರ್ ನಡೆದೈತಿ ಅವನ ಹೆಸರು ಮ್ಯಾಲ. ಆಟ ಮಾಡಕ್ ಬಂದೇ ವಾಸದ ಬಣ್ಣ ಹಚ್ಕೊಂಡ, ಆಟ ಮುಗಿದ ಮೇಲೆ ಹೋಗುವುದೈತಿ ಎಲ್ಲನೂ ತೊಳ್ಕೊಂಡ. ಅವ್ ಹೇಳಿದಂಗ ನಾವು ನೀವು ಆಟ ಮಾಡುದಿಲ್ಲಿ, ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗುದು ಬರಿಗೈಲಿ. ಬೀಳಿಗೆ ಊರ ಬಿದ್ರಿ ಸಿದ್ದಪ್ಪ ಕಟ್ಟಿದ ಹಾಡಿಗೆ ಥಿಯೇಟರ್ ಮಾಲಕ್ ಕುಲ್ಕುಲ್ ನಗ್ತಾನ ಖುಷಿಯಾಗಿ ಮನಸ್ಸಿಗೆ. ಬಾಳ ದೊಡ್ಡವಪ್ಪ ಇವ ಮ್ಯಾಲಿನ ಸಾಹುಕಾರ ಎಂತ ದೊಡ್ಡದು ಕಟ್ಸ್ಯಾನಪ್ಪ ನಾಟಕ ಥಿಯೇಟರ.